ಸಾಮಾನ್ಯ ಜ್ಞಾನ. ಗಗನಯಾತ್ರಿಯಾದ ಸುನಿತಾ ವಿಲಿಯಮ್ಸ್ ಐಎಸ್ಎಸ್ನಿಂದ ಎಷ್ಟು ಬಾರಿ ಬಾಹ್ಯಾಕಾಶ ಯಾನ ಕೈಗೊಂಡಿದ್ದಾರೆ? ಉತ್ತರ: ಮೂರು ಬಾರಿ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಭೂಮಿಗೆ ಮರಳಿ ಕರೆತಂದ ನೌಕೆ ಯಾವುದು? ಉತ್ತರ: ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಐಎಸ್ಎಸ್ನಲ್ಲಿ ಕಳೆದ ದಿನಗಳೆಷ್ಟು? ಉತ್ತರ: ಇನ್ನೂರ ಎಂಬತ್ತಾರು ದಿನಗಳು. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಐಎಸ್ಎಸ್ಗೆ ಕೊಂಡೊಯ್ದ ನೌಕೆ ಯಾವುದು? ಉತ್ತರ: ಬೋಯಿಂಗ್ ಸ್ಟಾರ್ ಲೈನರ್. ಅಮೆರಿಕನ್ ಗಗನಯಾನ ನಡೆಸಿದ ಮೊದಲ ಭಾರತೀಯ ಮೂಲದ ಮಹಿಳೆ ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.